ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಗೌರಿ ಗಣೇಶನ ಯಾವ ರೀತಿ ವಿಜೃಂಭಣೆಯಿಂದ ಇದ್ದಾರೆ ಅಂತ. ಸೊ ಈ ವಿಜೃಂಭಣೆ ಏನಂದರೆ ತುಂಬ ಹೊತ್ತಿನ ತನಕ ಇರಲಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಧ್ಯಾಹ್ನ ಎಲ್ಲ ಡಿ ಜೆ ಹಾಗೆ ಸೌಂಡ್ಸು, ಡೊಳ್ಳು ಕುಣಿತ ಹಾಗೆ ವಿರ್ಗಾಸರ ಮಧ್ಯೆ ತುಂಬ ಖುಷಿಯಿಂದ ನಡೀತಾ ಇದ್ದಂಥ ಗಣೇಶನ ಮೆರವಣಿಗೆ ಕತ್ಲಾಗ್ತಾ ಇದ್ದಂತೆ ಸೂತಕದ ಹಾವ್ ವಾತಾವರಣ ಆವರಿಸಿತು ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಂಥ ಸುತ್ತಮುತ್ತಲ ಹಳ್ಳಿ ಜನರೆಲ್ಲ ಸೇರಿಕೊಂಡು ಡಿ ಜೆ ಸೌಂಡಿಗೆ ಡ್ಯಾನ್ಸ್ ಮಾಡೋದು, ಹಾಗೆ ಅನ್ನದಾನ ಮಾಡೋದು, ಇದೆಲ್ಲ ನಡೀತಾ ಇತ್ತು. ಮಧ್ಯದಲ್ಲಿ ಆರ್ಕೆಸ್ಟ್ರಾ ಕೂಡ ಇಟ್ಕೊಂಡಿದ್ರು. ಸೊ ನಮ್ಮೂರಿನಲ್ಲಿ ಎಲ್ಲರೂ ಕೂಡ, ಅಂದರೆ ನಮ್ಮ ಮನೆಯಲ್ಲಿ ಸಹಿತ ಮಕ್ಕಳು ಸಮೇತ ಹೊರಟಿದ್ರು ಎಲ್ಲ ನೋಡಲಿಕ್ಕೆ ಆರ್ಕೆಸ್ಟ್ರಾನ. ಏನಂದರೆ ನಮ್ಮ ಅದೃಷ್ಟ ಅನ್ಬೋದು ಅಥವಾ ಅವರುಗಳ ಈಗ ಜೀವ ಹೋಗಿರೋ ಅಂತಹ ದುರದೃಷ್ಟ ಅಂತ ಹೇಳ್ಬೋದು, ಏನೋ ಗೊತ್ತಿಲ್ಲ. ಬಟ್ ದೇವರು ಅಷ್ಟರಲ್ಲೇ ಪಾರು ಮಾಡಿದ್ದಾನೆ ಇನ್ನು. ಯಾಕಂದರೆ ಎಂಥ ಪರಿಸ್ಥಿತಿ ಬಂದಿದೆ ಅನ್ನೋದನ್ನ ನೀವೇ ನೋಡಿ. ಡಿ ಜೆ ಡಿ ಜೆ ಸೌಂಡ್ಗೆ ಕುಣಿತಾ ಇದ್ದಂಥ ಯುವಕರ ಮೇಲೆ ಸಡನ್ನಾಗಿ ಟ್ರಕ್ ಒಂದು ಮಧ್ಯ ನುಗ್ಗಿ ನುಗ್ಗಿದೆ. ಸೊ ನುಗ್ಗಿದಂಥ ರಭಸಕ್ಕೆ ಸ್ಥಳದಲ್ಲೇ ನಾಲ್ಕರಿಂದ ಐದು ಜನರ ಸಾವಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಜನರ ಗಾಯಗೊಂಡಿದ್ದಾರೆ. ಸೊ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಇನ್ನೂ ಇಬ್ಬರು ಸಾವಾಗಿದ್ದಾರೆ ಅಂತ. ಒಟ್ಟು ಟೋಟಲ್ಲು ನೈಟೇನೆ ಎಂಟು ಜನರ ಸಾವಾಗಿತ್ತು. ಬೆಳಗಾಗೋಷ್ಟರಲ್ಲಿ ಇನ್ನೂ ಒಬ್ಬರ ಸಾವಾಗಿದೆ. ಇನ್ನೂ ಸಾವಿನ ಸಂಖ್ಯೆ ಹೆಚ್ಚಾಗುವಂಥ ಸಾಧ್ಯತೆ ಇದೆ ಅಂತ ಕೂಡ ನ್ಯೂಸ್ನಲ್ಲಿ ತೋರಿಸ್ತಾ ಇದ್ದಾರೆ. ಈ ಎಲ್ಲ ಆದಮೇಲೆ ಈ ಉಳಿದಂಥ ರಾಜಕಾರಣಿಗಳಿರ್ಬೋದು, ಯಾರು ಬಂದು ಏನು ಮಾಡ್ಲಿಕ್ಕೆ ಸಾಧ್ಯ? ಎಲ್ಲರೂ ಅಪ್ಪ ಅಮ್ಮ ಎಲ್ಲ ಮಕ್ಕಳು ಅಲ್ಲೋಗಿದ್ದಾರೆ, ಒಂದು ಗಣೇಶನ ಮೆರವಣಿಗೆ ಮುಂದೆ ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಎಲ್ಲ ತಿಳ್ಕೊಳ್ತಾ ಇದ್ದವರು ಸಡನ್ಲಿ ನ್ಯೂಸ್ ನೋಡಿ ಅವ್ರ ಮನಸ್ಸಿನಲ್ಲಿ ಎಷ್ಟು ಗಾಬರಿ ಆಗಿರ್ಬೋದು, ಎಷ್ಟು ಆತಂಕ ಆಗಿರ್ಬೋದು ಅಂತ ನೀವೇ ಯೋಚನೆ ಮಾಡಿ ನೋಡ್ತಾ ಇರ್ಬೋದು. ಇಲ್ಲಿ ನ್ಯೂಸ್ ಚಾನಲ್ನಲ್ಲಿ ಬರ್ತಾ ಇರೋದನ್ನೇ ನಾನು ತೋರಿಸ್ತಾ ಇದ್ದೀನಿ. ಯಾವ ರೀತಿ ಡಿ ಜೆ ಕುಣಿತದ ಮಧ್ಯದಲ್ಲಿ ಹೆಂಗೆ ನುಗ್ಗಿದೆ ಲಾರಿ, ಹಾಗೆ ನುಗ್ಗಿದಂಥ ಲಾರಿಯ ತಳಗಡೆ ಸಿಕ್ಕಂಥ ಜನರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಜನರ ಆದರೂ ತಳ ಸಿಕ್ಕಿರೋದ್ರಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನಕ್ಕೆ ಹೆಚ್ಚಾಗೂ ಅವರಿಗೆ ಗಂಭೀರ ಗಾಯ ಆಗಿದೆ. ಹಾಗೆಯೇ ಸ್ಥಳದಲ್ಲೇ ಸ್ಪಾಟ್ ಔಟ್ ಆಗಿ ಆರು ಜನರ ಸಾವಾಗಿದೆ. ಗಣೇಶನ ಮೆರವಣಿಗೆ ವೇಳೆ ದುರಂತ ನಡೆದಿದೆ. ಇಂಥ ಸ್ಥಿತಿ ಯಾವ ಊರಿನಲ್ಲೂ ಕೂಡ ಬರಬಾರ್ದು. ದಯವಿಟ್ಟು ನಮ್ಮ ಸುರಕ್ಷತೆಯಲ್ಲಿ ನಾವಿರಬೇಕು ಅಂತ ಹೇಳೋದು ಎಷ್ಟೇ ಸುರಕ್ಷತೆಯಿಂದ ಇದ್ದರೂ ಕೂಡ ಸಾಲದು ಅಂತ ಹೇಳ್ಬೋದು. ಯಾಕಂದರೆ ಇನ್ ಈ ಪರಿಸ್ಥಿತಿ ಸಾವು ಯಾವಾಗ ಯಾರಿಂದ ಹೇಗೆ ಬರುತ್ತೆ ಅನ್ನೋದು ಹೇಳಲಿಕ್ಕಾಗಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು, ಅವರು ಹಾಸ್ಪಿಟ್ಲಿಗೆ ತಗೊಂಡೋದ್ಮೇಲೆ ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು.
ನಿಜ, ಈ ನ್ಯೂಸ್ ನೋಡಲಿಕ್ಕೆ ನಮ್ಮೂರಿನಲ್ಲಿ ನಡೆದಿರೋಂಥ ಈ ಪರಿಸ್ಥಿತಿನ ನಾವು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ನಮ್ಮೂರಿನಲ್ಲಿ ಆಗಿದ್ದು ಈಗ ಅರ್ಧ ಗಂಟೆ ಮುಂಚೆ ಡಿ ಜೆ ಸೌಂಡು ಹಾಗೆ ಪಟಾಕಿ ಸೌಂಡು ಎಲ್ಲ ಎಷ್ಟು ನೀಟಾಗಿ ಕೇಳಿಸ್ತಾ ಇತ್ತು. ಸಡನ್ಲಿ ಸೂತಕದ ವಾತಾವರಣ ಬಂದು ಈ ನೀರವ ಮೌನ ಆವರಿಸ್ಕೊಂಡಿತ್ತು. ಸೊ ಡಿ ಜೆ ಸೌಂಡ್ ಮಧ್ಯೆ ಲಾರಿ ನುಗ್ಗಿದ್ದೇ ಗೊತ್ತಿಲ್ಲ, ಅಂದರೆ ಜನಗಳ ಮೇಲೆ ಹರಿದಿದ್ದೇ ಗೊತ್ತಾಗಲಿಲ್ಲ. ಅಷ್ಟು ಫಾಸ್ಟಾಗಿ ಬಂದು ಅಷ್ಟೇ ಫಾಸ್ಟಾಗಿ ಕೆಲವೊಬ್ಬರು ಜೀವನ ತಗೊಂಡೋಗಿದೆ ಅಂತ ಹೇಳ್ಬೋದು. ಇದು ದೇವ್ರಿಗೆ ಆದಂಥ ಅವಮಾನನ ಅಥವಾ ಇವ್ರು ಮಾಡ್ಕೊಂಡಿರೋ ಅಂಥ ಎಡವಟ್ಟುಗಳ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಎಲ್ಲರೂ ಒಬ್ಬೊಬ್ಬರ ಮೇಲೆ ಒಂದೊಂದು, ಈಗ ಗ್ರಾಮಸ್ಥರು ಹೇಳ್ತಾರೆ ಪೊಲೀಸರದ್ದು ತಪ್ಪು ಅಂತ, ಕೆಲವೊಬ್ಬರು ತಿಳ್ಕೊಂಡಿರೋರು ಹೇಳ್ತಾರೆ ಡಿ ಜೆ ಸೌಂಡ್ ನಾನು ಇಲ್ಲಿ ರೋಡ್ನಲ್ಲಿ ಮೆರವಣಿಗೆ, ಅದು ಹೈವೇ ರೋಡ್ನಲ್ಲಿ ಮೆರವಣಿಗೆ ಹೊರಟಿದ್ದು ತಪ್ಪು ಅಂತ. ಬಟ್ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದನ್ನು ದೇವರೇ ನಿರ್ಧಾರ ಮಾಡಬೇಕು. ಯಾಕಂದರೆ ದೇವರ ಮೆರ್ಗೆ ಮೆರವಣಿಗೆಯ ಟೈಮ್ನಲ್ಲೇ ಆಗಿರುವಂಥ ಪರಿಸ್ಥಿತಿ ಇರೋದ್ರಿಂದ ಆ ದೇವರಿಗೆ ಬಿಟ್ಟಿದ್ದು ಅಂತ ಹೇಳಬೇಕು. ಬಟ್ ಸತ್ತಂಥ ಯುವಕರ ಮನೆಗೆ ಅದು ಶಕ್ತಿ ಬರೆಸಲಿ ಅಂತ ಬೇಡ್ಕೊತೀನಿ.